ಸೊಲ್ಮೆಲೆ ಸ್ನೇಹಿತರೆ, ನಾನಂತೂ ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಎಲ್ಲರೂ ತುಂಬ ಖುಷಿಯಿಂದಿದ್ದಾರೆ. ಎಲ್ಲರಿಗೂ ಪ್ರಥಮವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನೀವು ವಿಟ್ಲಪಿಂಡಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹೇಳಿದ್ರೆ ನಮಗೆ ನೆನಪಾಗುವಂಥದ್ದು Ravi Katapady ಅವರ ವೇಷ. ಇಲ್ಲಿವರೆಗೆ 1,28,00,000 ರೂಪಾಯಿ 130 ಮಕ್ಕಳಿಗೆ 9 ವರ್ಷಗಳಲ್ಲಿ ನೀಡಿದ್ದಾರೆ. ಬಹಳ ದೊಡ್ಡ ಮೊತ್ತ. ನೀವೆಲ್ಲ ಅನ್ಕೊಳ್ಬೋದು ಹೇಗೆ ಕೊಡ್ತಾರೆ ಈ ದುಡ್ಡನ್ನು, ಮನೆ ಮನೆಗೆ ಹೋಗ್ತಾರಂತೆ, ತುಂಬ ಈಸಿ ಇರ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ. ಸೊ ಅಷ್ಟು ಹೇಳುವಷ್ಟು ಏನು ಈಸಿ ಇಲ್ಲ ಆಯಿತಾ. ನಾವು ಮನೆ ಮನೆಗೆ ಹೋಗಬೇಕು ಬಿಸಿಲಲ್ಲಿ, ಅದೇ ರೀತಿ ಒಂದ್ಸಲಿ ಮಳೆ ಬಂದರೂ ಆ ವೇಷವನ್ನು ನಾವು ಉಳಿಸ್ಕೊಂಡು ಹೇಗಾದರೂ ಮಾಡಿ ಅಲ್ಲಿಗೆ ಹೋಗಬೇಕು. ಸೊ ಈ ವರ್ಷ ರವಿ ಅಣ್ಣ ಅವತಾರ್ 2 ವೇಷವನ್ನು ಹಾಕಿದ್ರು, ನಿಮಗೆಲ್ಲರಿಗೂ ಗೊತ್ತಿತ್ತು. ಅವರು ಆ ವೇಷವನ್ನು ಹಾಕಿದಾಗ ಹೇಗೆ ನಾವು ಮನೆ ಮನೆಗೆ ಹೋಗ್ತೇವೆ, ಹೇಗೆ ನಾವು ಹಣವನ್ನು ಸಂಗ್ರಹಿಸ್ತೇವೆ ಎಂಬುದನ್ನು ಈ ವಿಡಿಯೋದಲ್ಲಿ ತೋರಿಸ್ತೇನೆ.
ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ರಾತ್ರಿ ಇಡೀ ವೇಷವನ್ನು ಹಾಕಿ ಬೆಳಿಗ್ಗೆ ಫೈನಲ್ ಟಚಪ್ಪನ್ನು ಕೊಡ್ತಾಯಿದ್ರು. ಮಟ್ಟುವಿನ ದಿನೇಶ್ ಅವರು ಈ ವರ್ಷ ಅವತಾರ್ 2 ವೇಷವನ್ನು ಹಾಕಿದ್ರು. ಅದೇ ರೀತಿ ಆ ರವಿ ಅಣ್ಣನ ಫ್ರೆಂಡ್ ಆಗಿರುವಂಥ ಆಶೀಶ್ ರವರು ಕೂಡ ಈ ವರ್ಷ ರವಿ ಅಣ್ಣನ ಜೊತೆ ವೇಷವನ್ನು ಹಾಕಿದ್ರು. ಇವರು ಕೂಡ ರಾತ್ರಿ ಇಡೀ ವೇಷವನ್ನು ಹಾಕಿ ಬೆಳಿಗ್ಗೆ ಫೈನಲ್ ಟಚಪ್ಗೆ ನಿಂತಿದ್ರು. ಕೊನೆಯದಾಗಿ ಕಣ್ಣಿಗೆ ಲೆನ್ಸ್ ಇಡ್ತಾಯಿದ್ರು ಗೌತಮ್ ಅವರು. ಇದು ಲಾಸ್ಟ್ ಟೈಮ್ ತುಂಬ ಉಪದ್ರ ಕೊಟ್ಟಿತ್ತು ಲೆನ್ಸ್, ಈ ವರ್ಷ ಬಹಳ ಜಾಗೃತಿಯಿಂದ ಲೆನ್ಸ್ ಹಾಕಿದ್ರು. ಅದಾದಮೇಲೆ ಮೀಡಿಯಾ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತು,
ಬದಲಾವಣೆ ಮಾಡಿದ್ದಾರೆ ಅಲ್ಲ ಬೇರೆಯವರಿದ್ದಾರೆ, ನಿಮ್ಮ ಪೈಂಟರ್ ಆಗಿ ಕೆಲಸ ಮಾಡುವವರು?
ಇಲ್ಲ, ಈ ಬಾರಿ ನನಗೆ ದಿನೇಶ್ ಮಟ್ಟಿ. ಈ ಅವತಾರ ವೇಷ ನಾನು ಸಿಂಗಲ್ ವೇಷ ಸಾಧಾರಣ 13 ವರ್ಷದ ಹಿಂದೆ ಒಮ್ಮೆ ಹಾಕಿದ್ದೆ.
ಅದರ ಜೊತೆಗೆ ಮೀಡಿಯಾದವರಿಗೆ ಒಂದು ಬೈಟನ್ನು ಕೊಟ್ಟು ಅಲ್ಲಿಂದ ನಾವು ನೇರ ಶಾಲೆಗಳಿಗೆ ತೆರಳಿದ್ವಿ. ಶಾಲೆಯ ಮಕ್ಕಳಿಗೆ ಈ ವರ್ಷದ ವೇಷವನ್ನು ತೋರಿಸಬೇಕು, ಅವರ ಖುಷಿಗೆ ಒಂದು ಕಾರಣರಾಗಬೇಕಂತ ಹೇಳಿ ರವಿ ಅಣ್ಣ ಈ ವರ್ಷ ಪಣ ತೊಟ್ಟಿದ್ರು. ಅದಕ್ಕಾಗಿ ನೇರವಾಗಿ ಶಾಲೆಗಳ ಜೊತೆ ಪರ್ಮಿಷನ್ ಅನ್ನು ತಗೊಂಡು ಆ ಮಕ್ಕಳಿಗೆ ಒಂದು ವಿಶೇಷವಾದಂಥ ವೇಷವನ್ನು ತೋರಿಸಲಿಕ್ಕೆ ನಾವು ಹೋಗಿದ್ವಿ. ನಮ್ಮ ಊರಿನಲ್ಲಿರುವಂಥ ಸಾಕಷ್ಟು ಶಾಲೆಗಳಿಗೆ ಹೋಗಿದ್ವಿ, ಮಕ್ಕಳಿಗೆ ಮನರಂಜಿಸಿದ್ವಿ. ಈ ಬಾರಿ ರವಿ ಅಣ್ಣನ ವೇಷದ ಜೊತೆಗೆ ಅವರ ಟ್ಯಾಬ್ಲೋ ಅಂತೂ ಜನಮನ್ನಣೆ ಪಡೆಯಿತು. ಬಹಳ ಎತ್ತರವಾದಂಥ ಹಕ್ಕಿ, ಅದರ ಬಾಯಿಯಿಂದ ಹೊಗೆ ಬರುವಂಥದ್ದು ಬಹಳಷ್ಟು ಖುಷಿಯಾಯಿತು ಮಕ್ಕಳಿಗೆ. ಅದೇ ರೀತಿ ಎತ್ತರವಾಗಿದ್ದರಿಂದ ಬಹಳಷ್ಟು ಅಪಾಯ ಕೂಡ ಇತ್ತು. ರವಿ ಅಣ್ಣ ಹಾಗೂ ಅವರ ಫ್ರೆಂಡ್ ಮೇಲ್ಗಡೆ ನಿಂತಿದ್ರು. ಅದೇ ರೀತಿ ನಮ್ಮ ಇಡೀ ತಂಡ ಅವರ ಸಪೋರ್ಟ್ಗಾಗಿ ಆ ಒಂದು ಗಾಡಿ ಅಕ್ಕಪಕ್ಕದಲ್ಲಿ ನಿಂತಿದ್ವಿ. ರವಿ ಅಣ್ಣನನ್ನು ನೋಡಿ ತುಂಬ ಖುಷಿ ಆಯ್ತು. ಯಾಕಂತ ಹೇಳಿದರೆ ಅವರು ಇಷ್ಟವರೆಗೆ ರವಿ ಅಣ್ಣನ ಟಿವಿಯಲ್ಲಿ ಅಥವಾ ಪೇಪರಲ್ಲಿ ನೋಡ್ತಾ ಇದ್ರು. ಇವತ್ತು ಅವರ ಕಣ್ಮುಂದೆ ಬಂದಿದ್ದಾರೆ, ಅವ್ರ ಜೊತೆಗೆ ಸಮಯವನ್ನು ಕಳೀತಿದ್ದಾರೆ ಅಂದರೆ ಮಕ್ಕಳಿಗೆ ಬಹಳಷ್ಟು ಖುಷಿ ಆಯಿತು. ಮಕ್ಕಳನ್ನು ನೋಡಿ ನಾವು ಕೂಡ ಮಕ್ಕಳಾಗಿದ್ವಿ. ನಮ್ಮ ಶಿಕ್ಷಕರು ಎಷ್ಟು ಜಾಗ್ರತೆಯಿಂದ ನಮ್ಮ ತಂದೆ ತಾಯಿಗಳು ನಮ್ಮನ್ನು ನೋಡ್ಕೊಳ್ತಿದ್ರು, ಅವರ ಒಂದು ಮಹತ್ವ ನಮಗೆ ಅರ್ಥ ಆಯಿತು. ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಣ ವೃಂದ, ಅದೇ ರೀತಿ ಸಿಬ್ಬಂದಿ ವರ್ಗದವರು ಸೇರಿ ರವಿ ಅಣ್ಣನಿಗೆ ಸನ್ಮಾನ ಮಾಡಿದರು. ಅದಲ್ಲದೆ ಫೋಟೋವನ್ನು ಕ್ಲಿಕ್ಕಿಸಿದರು. ಇಷ್ಟಾಗುವಷ್ಟರಲ್ಲಿ ಮಧ್ಯಾಹ್ನ ಹೊತ್ತಾಗಿತ್ತು. ಸೂರ್ಯ ನೆತ್ತಿಗೇರಿದನು. ಮನೆಗೆ ಹೋಗಿ ರವಿ ಅಣ್ಣನಿಗೆ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ರೆಸ್ಟ್ ಮಾಡಿ ಅದೇ ಗ್ಯಾಪಲ್ಲಿ ನಾವೆಲ್ಲರೂ ಊಟ ಮುಗಿಸಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಹೊರಡೋಣ ಅನ್ನೋಷ್ಟರಲ್ಲಿ ಮತ್ತೆ ಕೆಂಡದಂತೆ ಸುಡ್ತಿದ್ದ ಭೂಮಿ ತಂಪಾದ ಗಾಳಿ ಬೀಸಿ ಜೋರಾಗಿ ಮಳೆಯನ್ನು ತರಿಸಿತು. ನಾವೆಲ್ಲರೂ ಉಡುಪಿಯ ಜಯಲಕ್ಷ್ಮಿಗೆ ಹೋಗಿದ್ವಿ. ಆದರೆ ರವಿಣ್ಣನವರು ಇನ್ನೂ ಬಂದಿರಲಿಲ್ಲ. ಅವರು ಹೊರಗಡೆ ಕಾಯ್ತಾ ಇದ್ವಿ. ರವಿಣ್ಣನವರ ಮೇಲೆ ಗಾಡಿಯ ಮೇಲೆ ಇರೋದ್ರಿಂದ ಇಳಿದು ರಿಕ್ಷಾ ಹಿಡ್ಕೊಂಡು ಆಮೇಲೆ ಬಂದರು. ಆಮೇಲೆ ರವಿಣ್ಣನವರು ಚಂಡಿ ಆಗೋದ್ರಿಂದ ಮೈಯೆಲ್ಲ ಒರೆಸ್ಕೊಂಡು ಮತ್ತೆ ಜಯಲಕ್ಷ್ಮಿ ಒಳಗೆ ಹೋಗಿದ್ವಿ.
ಈ ಥರದ ಡಬ್ಬಗಳು ಹಾಗೂ QR ಸ್ಕ್ಯಾನನ್ನು ಹಿಡ್ಕೊಂಡು ಜಯಲಕ್ಷ್ಮಿ ಒಳಗೆ ಹೋಗಿ ಸ್ವಲ್ಪ ಕಲೆಕ್ಷನನ್ನು ಮಾಡಿ ಹೊರಗಡೆ ಬಂದ್ವಿ. ಇನ್ನು ಸ್ವಲ್ಪ ಬೇರೆ ಕಡೆಗೆ ಹೋಗಿ ಹಣವನ್ನು ಸಂಗ್ರಹಿಸುವ ಅಂತ ನಿರ್ಧಾರ ಮಾಡಿದ್ವಿ. ಆದರೆ
ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಸೊ ಇವತ್ತಿಗೆ Ravi Katapady ಸುತ್ತಾಟ ಎಲ್ಲ ಮುಗಿತು. ಯಾಕಂತ ಹೇಳಿದ್ರೆ ಮಳೆ ಬರ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾ ಇದೆ. ಪಾಪ ಇವರು ಚಂಡಿ ಆಗಿದ್ದಾರೆ, ನಾನು ಚಂಡಿ ಆಗಿದ್ದೇನೆ. ಅದೇ ರೀತಿ ರವಿ ಅಣ್ಣ ಆ ವೇಷ ಹಾಕಿ ಕೂಡ ಚಂಡಿ ಆಗ್ತಿದ್ದಾರೆ. ಅದೇ ರೀತಿ ಅವ್ರಿಗೆ ನಾಳೆ ಕೂಡ ವೇಷ ಆಗ್ಲಿಕ್ಕಿದೆ. ಅದಕ್ಕೋಸ್ಕರ ರವಿ ಅಣ್ಣ ಈಗ ಮನೆಗೆ ಹೋದ್ರು. ಸೊ ಇಷ್ಟೆಲ್ಲ ಕಷ್ಟ ನಾವೆಲ್ಲ ಅನುಭವಿಸ್ಬೇಕಾಗ್ತಾ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.